ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಶಾಸಕರ one to one meeting, ಶಾಸಕರ ಜೊತೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಕೂಡ ಸಭೆಯನ್ನ ಮಾಡಲಿದ್ದಾರೆ. ಇವತ್ತು 17 ಶಾಸಕರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಸುರ್ಜೇವಾಲಾ. ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು ಈ ಭಾಗದ ಶಾಸಕರ ಜೊತೆಗೆ ಇವತ್ತು ಮಹತ್ವದ ಚರ್ಚೆ ಆಗತ್ತೆ. ಸುರ್ಜೇವಾಲಾ ಸಭೆ ಶಾಸಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸೋದಕ್ಕೆ ಅಂತ ಮಾಡ್ತಾ ಇರೋದು. ಸೊ ಆ ಕಾರಣಕ್ಕಾಗಿ ಇವತ್ತು ಶಾಸಕರುಗಳು ಏನೇ ಸಮಸ್ಯೆ ಇದ್ರೂ ಕೂಡ ಮಾತಾಡಬಹುದು, ಅವರವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಬಹುದು, ಯಾರ ಮೇಲೆ ಅಸಮಾಧಾನ, ಯಾತಕ್ಕಾಗಿ ಅಸಮಾಧಾನ, ಇವುಗಳನ್ನ ತಿಳಿಸ್ಕೋಬಹುದು. ನೋಡಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು, ಶಿವಮೊಗ್ಗ ತುಮಕೂರಿನಲ್ಲಿ ಒಂದಷ್ಟು ಶಾಸಕರುಗಳು ಸಚಿವರುಗಳು ನೇರ ನೇರವಾಗಿ ಮಾತನಾಡಿದ್ದಿದೆ, ಅಸಮಾಧಾನ ಹೊರ ಹಾಕೊಂಡಿದ್ದಿದೆ, ರಾಜೀನಾಮೆ ಕೊಡ್ಲಿ ಅಂತ ಹೇಳಿದ್ದಿದೆ, ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಿದೆ, ಸೊ ನಂಗೆ ಅಧಿಕಾರ ಬೇಕು ಅಂತ ಹೇಳಿದ್ದಿದೆ. ಸೊ ಆ ಭಾಗದ ನಾಯಕರ ಜೊತೆಗೆ ಇವತ್ತು ಮೀಟಿಂಗ್ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸುರ್ಜೇವಾಲಾ ಅವರ ಮುಂದೆ ಏನು ಮಾತಾಡ್ತಾರೆ, ಏನೆಲ್ಲ ಹೇಳ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆಲ್ರೆಡಿ surjewala ಅವರಿಗೆ ತಲೆಬಿಸಿ ಶುರು ಆಗ್ಬಿಟ್ಟಿದೆಯಂತೆ. ಇದೇನಪ್ಪ ಇಷ್ಟು ದೊಡ್ಡ ಪಟ್ಟಿನೇ ಕೊಡ್ತಾ ಇದ್ದಾರೆ, ದೂರ್ತಾ ಇದ್ದಾರೆ, ಶಾಸಕರುಗಳು ಸಚಿವರ ವಿರುದ್ಧ ಹೇಳ್ತಾ ಇದ್ದಾರೆ ಅಂತ. ಸೊ ಇದು ಇವತ್ತು ಕೂಡ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಯಾರ್ಯಾರ ಮೇಲೆ ಯಾರ್ಯಾರ ಅಸಮಾಧಾನವನ್ನ ಹೊರಗೆ ಹಾಕ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಮತ್ತೆ ಇದೊಂದು ಸುವರ್ಣ ಅವಕಾಶ ದೂರ ಹೇಳೋರಿಗೆ, ನಿಮ್ಮ ಮನೆ ಬಾಗಿಲಿಗೆ ಬರ್ತೀನಿ, ನಿಮ್ಮ ದೂರನ್ನ ಹೇಳಿ ಅಂತ ಆಫರ್ ಕೊಟ್ಟಿರೋ ಹಾಗೆ ಆಗ್ಬಿಟ್ಟಿದೆ ಸುರ್ಜೇವಾಲಾ ಅವರು. ಹಾಗಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಮುಕ್ತವಾಗಿ ಮಾತನಾಡಬೇಕಾಗತ್ತೆ. ಮತ್ತು ಆಮೇಲೆ ಮಾತಾಡಿದ್ರು ಅಂತಂದ್ರೆ ಅವತ್ತು ನಿಮ್ಮ ಮುಂದೆನೇ ಬಂದು ಕೂತಾಗ ಏನೂ ಮಾತಾಡಲಿಲ್ಲ, ಈಗ ಯಾಕೆ ಮಾತಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿಬಿಡ್ತಾರೆ. ಹಾಗಾಗಿ ಏನೇ ಸಮಸ್ಯೆಗಳಿದ್ರು ಕೂಡ ಅಥವಾ ಏನೇ ಪ್ರಶ್ನೆಗಳಿದ್ರು ಅನುಮಾನಗಳಿದ್ರು ಇವತ್ತು ಉಸ್ತುವಾರಿಗಳ ಬಳಿ ಹೇಳ್ಕೊಳ್ಳೋದು ಬೆಸ್ಟ್.